Welcome guys, ನಾನು ನಿಮ್ಮ ಮೆಗಾ ಕರ್ನಾಟಕ ಮನೆ ಮಗ ಮಾತಾಡ್ತಿರೋದು. ಸೊ ಆ್ಯಕ್ಚುಲಿ ಸ್ವಲ್ಪ ಕ್ರೌಡ್ ಇದೆ ಇಲ್ಲೆಲ್ಲ, ಸ್ವಲ್ಪ ಟ್ರಾಫಿಕ್ ಇದೆ. ಆ್ಯಕ್ಚುಲಿ ಏನಂದರೆ ಅಣ್ಣಮ್ಮ ಸ್ಟಾರ್ಟ್ ಆಗಿದೆ ಇವತ್ತು ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೈದನೇ ಅಣ್ಣಮ್ಮ ವಾರ್ಷಿಕೋತ್ಸವ ಶ್ರೀ Yelachanahalli ಯುಕ್ತ. ಇವಾಗ ಹೋಗ್ತಿದ್ದೀವಿ, ಎಲ್ಲ ಅವ್ರ ಜೊತೆ ಹೋಗೋಣ ಬನ್ನಿ. ಅಲ್ಲಿಂದ ಫುಲ್ ಎಲ್ಲ ಫುಲ್ ಹಬ್ಬ ಮಾಡೋಣ. ನಾನು ನಮ್ಮ ಸೂರ ಹೋಗ್ತಿದ್ದೀವಿ ಇವಾಗ. ಇಲ್ಲೇ ಬಂದ್ವಿ. ಸೊ ಆಲ್ರೆಡಿ ಫುಲ್ ಟ್ರಾಫಿಕ್ ಇದೆ, ಇಲ್ಲೇ ಬಂದ್ವಿ. ಆ್ಯಕ್ಚುಲಿ ಎಲ್ಲ ಆಲ್ಮೋಸ್ಟ್ ಆಲ್ ಮಂಟಪ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ. ಸೊ ನೀವು ನೋಡ್ಬೋದು ಹಿಂದೆಗಡೆ ಒಂದು ಮಂಟಪ. ಸೊ ಇಲ್ಲಿಂದ ಸ್ಟಾರ್ಟಿಂಗ್ ಈ ಥರ ಕಾಣಿಸುತ್ತೆ. ಅಲ್ಲಿ ನಮ್ಮ ಅಣ್ಣಮ್ಮ ದೇವಿ ಬರುತ್ತೆ. ಸೊ ಗಾಯ್ಸ್ ಬನ್ನಿ, ಇನ್ನೇನು ಟಿಫನ್ ಮಾಡ್ಕೊಂಡು ಇವಾಗ ಹೊರಡೋದೆ. ಇವಾಗ ಟಿಫನ್ ಮಾಡಿಕೊಂಡು ಹೋಗೋಣ ಬನ್ನಿ ಗಾಯ್ಸ್. ಸೊ ಎಲ್ಲ ನೋಡಿ, ಇವಾಗ ಟಿಫನ್ ಮುಗಿಸ್ಕೊಂಡು ಇನ್ನೇನು ಟೆಂಪೋ ಹೊರಡುತ್ತೆ ಕಾಯ್ತಾ ಇದ್ದೀವಿ. ಇಲ್ಲಿ ಅಣ್ಣ ಎಲ್ಲ ಫುಲ್ಲು ಅಣ್ಣ ಎಲ್ಲ ಫುಲ್ ಇನ್ಚಾರ್ಜು, ಅಣ್ಣ ಎಲ್ಲ ನೋಡ್ಕೊತಾರೆ. ಇನ್ನು ಮೂರು ದಿನ ಅಣ್ಣ ಎಲ್ಲ ಫುಲ್ ಬಜಾರ್ ಅಣ್ಣಂದೆ, ಎಲ್ಲ ಖರಾಬಾಗಿ ನೋಡ್ಕೊತಾರೆ ಅಣ್ಣನು. ಅಣ್ಣ ನಿಮ್ಮ ಹೆಸರು ಅಣ್ಣ?
ಶಿವರಾಜ್ ಅಂತ.
ಶಿವರಾಜ್ ಅಣ್ಣ. ನಮ್ಮ ಖರಾಬು ಬಾಲಣ್ಣವರ ಅಣ್ಣನ ಹತ್ರ ಫುಲ್ಲು ಅಣ್ಣಂದೆ ಫುಲ್ ವ್ಯವಹಾರ ಎಲ್ಲ ಅಣ್ಣ ನೋಡ್ಕೊತಾರೆ.
ಹೆಸರು ಗೊತ್ತಿಲ್ಲ.
ಫುಲ್ ಎಲ್ಲ ಖರಾಬು. ಅಣ್ಣನಿಗೆ ಜೈ, ಬಾಲಣ್ಣಗೆ ಜೈ. ಸೊ ಗಾಯ್ಸ್ ಎಲ್ಲ ಹೊರಟಿದ್ದಾರೆ ಆಲ್ರೆಡಿ ಟೆಂಪೋದಲ್ಲಿ. ಇಲ್ಲಿ ಟ್ರ್ಯಾಕ್ಟರ್ ಹತ್ರ ರೆಡಿ ಆಗಿದೆ. ಸೊ ಎಲ್ಲ ಐಡಿ ಎಲ್ಲ ಇದ್ದಾರೆ. ಸೊ ನಾವು ಹೊರಡೋಣ ಇವಾಗ.
ಏ ಗಾಂಡು ನೀನು.
ಅಣ್ಣಮ್ಮ ದೇವಿ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಹತ್ರ ಹೋಗ್ಬೇಕು ಅನ್ಕೊಂತೀನಿ. ಶ್ರೀ ಅಣ್ಣಮ್ಮ ದೇವಿ ಟೆಂಪಲ್ ಹತ್ರ ಹೋಗಿ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಸಿಗ್ತೀನಿ ಎಲ್ಲರಿಗೂ.
ಈಗ ಎಲ್ಲಿದ್ಯಾ?
ಸೊ ಹೋಗೋಣ ಬನ್ನಿ. ಓ ಎಲ್ಲ ಎರಡು ಎರಡು ಏರಿಯಾ ಅಣ್ಣಮ್ಮ ಎತ್ಕೊಂಡು ಹೋದ್ರು. ಇನ್ನೇನು ನಮ್ಮವರು ಬರ್ತಾರೆ, ನಮ್ಮ ಏರಿಯಾ ಅಣ್ಣಮ್ಮ ಎತ್ಕೊಂಡು ಹೋಗೋದೆ ಇವಾಗ. ಸೊ ಒಳಗಡೆ ಇವಾಗ ಎಂಟ್ರಿ ಕೊಟ್ವಿ. ಸೊ ಇವಾಗ ಎಂಟ್ರಿ ಕೊಟ್ವಿ, ಎಲ್ಲ ಇಲ್ಲೇ ರೆಡಿ ಮಾಡ್ತಿದ್ದಾರೆ ನೋಡ್ಬೋದು. ಎಲ್ಲ ಅವ್ರವ್ರ ಏರಿಯಾದ ರೆಡಿ ಮಾಡ್ತಿದ್ದಾರೆ. ಸೊ ನಾವು ಹೋಗೋಣ ಬನ್ನಿ. ಓಕೆ ಗಾಯ್ಸ್, ಇವಾಗ ದರ್ಶನ ಮಾಡೋಣ. ಸೊ ದರ್ಶನ ಮಾಡ್ಕೊಂಡು ಸಿಗ್ತೀನಿ. ಸೊ ಬನ್ನಿ ಬೇಗ ದರ್ಶನ ಮಾಡ್ಕೊಂಡು. ಸೊ ಫ್ಯಾಮ್, ನಮ್ಮ ಏರಿಯಾ ಅಣ್ಣಮ್ಮ ರೆಡಿ ಆಗ್ತಿದೆ ನೋಡ್ಬೋದು. ಅಲ್ಲೇ ಅಣ್ಣ ರೆಡಿ ಮಾಡ್ತಿದ್ದಾರೆ. ಮುಖ ತೋರಿಸಲ್ಲ ನಿಮ್ಗೆ, ಅಲ್ಲಿ ಫೈನಲ್ ಆಗಿ ತೋರಿಸ್ತೀನಿ. ಅಲ್ಲಿ ನಮ್ಮ ಏರಿಯಾದಲ್ಲಿ ಇಕ್ಕಿ ಅಮ್ಮಂಗೆ ಎಲ್ಲ ಪೂಜೆ ಮಾಡೋದು.
ಇವರೇ ನಮ್ಮ ಸ್ವಾಮಿಗಳು, ತೋರ್ಸಿ.
ಇವರೇ ಸ್ವಾಮಿಗಳು, ವರ್ಷ ವರ್ಷ ಪೂಜೆ ಮಾಡ್ತಾರೆ ನಮ್ಮ ಏರಿಯಾ ಅಣ್ಣಮ್ಮಗೆ.
ವರ್ಷ ವರ್ಷ ಪೂಜೆ ಮಾಡ್ತಾರೆ.
ಸ್ವಾಮಿ ನಿಮ್ಮ ಹೆಸರು? ನಿಮ್ಮ ಹೆಸರು?
ಜಯರಾಮ್ ಜಯರಾಮ್ ಶಾಸ್ತ್ರಿ,
ಜೈರಾಮ್. ಜೈರಾಮ್ ಸ್ವಾಮಿಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ವಾಮಿ.
ಜಯರಾಮ್ ಶಾಸ್ತ್ರಿಗಳು.
ಜೈರಾಮ್ ಶಾಸ್ತ್ರಿಗಳು, ತಪ್ಪಾಯ್ತು. ಓ ಫ್ಯಾಮ್, ಇನ್ನೊಂದು ಕೆಲವು ನಿಮಿಷಗಳಲ್ಲಿ ನಮ್ಮ ಟೆಂಪೋ ಸಹ ಬರ್ತಿದೆ, ಇಲ್ಲೇ ಲ್ಯಾಂಡ್ ಆಗುತ್ತೆ. ಇನ್ನೇ ನಮ್ಮ ಏರಿಯಾ ಅಣ್ಣಮ್ಮ ಎತ್ತಿ ಕೂಗೋದೆ ಜೈ ಅಣ್ಣಮ್ಮ ದೇವಿ. ಸೊ ಇನ್ನೇನು ಬಂದ್ಬಿಡ್ತಾರೆ. ಒಂದ್ ಸ್ವಲ್ಪ ಟ್ರಾಫಿಕ್ ಕಾರಣಗಳಿಂದ ಹಿಂದೆಗಡೆ ಉಳಿದಿದ್ದಾರೆ. ಇನ್ನೊಂದ್ ಸ್ವಲ್ಪ ಇಲ್ಲೇ ಬರ್ತಾರೆ, ಕೆಲವೇ ನಿಮಿಷ ಉಳಿದಿದೆ. ಸೊ ಕಾಯೋಣ ಬನ್ನಿ. ಇವಾಗ ಎಲ್ಲ ಬಂದ್ರು ಆಲ್ಮೋಸ್ಟ್ ಆಲು. ಇನ್ನೊಂದು ಸ್ವಲ್ಪ ಹೊತ್ತು ಟೆಂಪೋನು ಬಂದ್ಬಿಡುತ್ತೆ, ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಓ ಎಲ್ಲ ಫುಲ್ ರಶ್ ಇದೆ, ಒಂದ್ ಎರಡು ನಿಮಿಷ. ಎಲ್ಲ ಐಟಮ್ ಎಲ್ಲ ನಮ್ಮ ನಂದಣ್ಣ ಅವ್ರು ಸ್ಟೋರ್ ಮಾಡ್ತಿದ್ದಾರೆ. ಇವರೇ ನಮ್ಮ ನಂದಣ್ಣ ಅವರು.
ಎಲ್ಲ ಅಣ್ಣಮ್ಮ ಭರ್ಜರಿ ಅಣ್ಣಮ್ಮ ನಮ್ಮ ಎಲ್ಚಳ್ಳಿಗೆ.
ಅಣ್ಣ ಹಾಯ್ ಹೇಳಿ ಅಣ್ಣ.
Hi hi friends.
Hi friends. ಇವಾಗ ಸೊ ಎಲ್ಲ ಇವರೇ ಎಲ್ಲ ಮಾಡೋದು ಅಣ್ಣ.
ಸ್ನೇಹಿತರೆ, ಈಗ ಅಣ್ಣಮ್ಮ ಎತ್ತಾ ಇದ್ದೀರಿ ನಾವು ಎಲ್ಚಳ್ಳಿಗೆ.
ಅಣ್ಣ ಹಾಯ್ ಹೇಳಿ ಅಣ್ಣ.
ನಮ್ಮ ಎಲ್ಚಳ್ಳಿಗೆ ಮೂವತ್
Yelachanahalli ಅಣ್ಣಮ್ಮ ಬರುತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತು. ಅಣ್ಣ ಮಾತಾಡ್ತಾರೆ ನೋಡಿ ಇವಾಗ.
ಈಗ ನಮ್ಮ ಎಲ್ಚಳ್ಳಿಗೆ ಅಣ್ಣಮ್ಮ ಇಲ್ಲಿಂದ ಹೊರಡ್ತಾ ಇದೆ. ನಾವು ಮೂವತ್ಮೂರು ವರ್ಷ ಅಣ್ಣಮ್ಮ ಮಾಡ್ತಾರೆ. ಈ ತರ ಅಣ್ಣಮ್ಮ ಭರ್ಜರಿ ಅಣ್ಣಮ್ಮ ಎಲ್ಚಳ್ಳಿಗೆ ಕರೆಕ್ಟ್ ಮೂರ್ ಗಂಟೆಗೆ ಅಲ್ಲಿ ಹೋಗುತ್ತೆ. ಲಕ್ಷಾಂತರ ಜನ ಸೇರ್ತಾರೆ ಅಣ್ಣಮ್ಮನ್ಗೆ. ಎಲ್ಲರೂ ನೀವು ಬನ್ನಿ, ಅಣ್ಣಮ್ಮನ ಹಬ್ಬ ಆಚರಿಸಲಿ. ಎಲ್ಲರೂ ಬನ್ನಿ. ಜೈ ಅಣ್ಣಮ್ಮನಿಗೆ.
Yelachanahalli ಅಣ್ಣಮ್ಮಗೆ. ಸೊ ಸೀನಣ್ಣನು ಬಂದ್ಬಿಟ್ರು ಇವಾಗ. ನಮ್ಮ ಡೈರೆಕ್ಟರ್ ಸಹ ಇದ್ದಾರೆ ನೋಡಿ ಅಲ್ಲಿ, ಮಂಜು ಡೈರೆಕ್ಟರ್ ಅವರು ಅಲ್ಲಿ ನಂದಣ್ಣ. ಸೊ ಎಲ್ಲ ಇವಾಗ ಬಂದ್ರು ಅಣ್ಣ. ಇನ್ನ ಹೆವಿ ಟಾಸ್ಕ್ ಅಣ್ಣ. ಸೊ ಅಂತೂ ಇಂತೂ ಅವಾಗ್ಲಿಂದ ಕಾಯ್ದು ಕಾಯ್ದು ಆ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ನಮ್ಮ ಟೆಂಪೋನು ಸಹ ಬಂದಿದೆ. ಇನ್ನೇನೆಲ್ಲ ಆ ಜನರು ಸಹ ಎಲ್ಲ ರೆಡಿ ಇದ್ದಾರೆ. ಒಳಗಡೆ ಹೋಗಿ ಅವ್ರವ್ರ ಪೂಜೆ ಕಾರ್ಯ ಎಲ್ಲ ಮುಗಿಸಿ ಅಣ್ಣಮ್ಮ ದೇವಿನ ಎತ್ಕೊಂಡು ಹೋಗೋ ಕಾರ್ಯಕ್ರಮ ಇರುತ್ತೆ. ಸೊ ಹೋಗೋಣ. ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಬಂತು ಟೆಂಪೋ, ಫುಲ್ ಜನ, ಫುಲ್ ರಶ್ ಗಾಯ್ಸ್. ಸೊ ಬನ್ನಿ ಸಿಗೋಣ ಅಲ್ಲೇ ನಮ್ ರೋಡು. ಸೊ ಗಾಯ್ಸ್ ಅಣ್ಣ ನೋಡ್ರಿ, ಎಲ್ಲ ಬಾಯ್ಸ್ ನಾಲ್ಕು ಬಂದೇ ಬಿಟ್ರು. ನಮ್ ಸಾಗರ್ ಅಣ್ಣವರು ವೈಟ್ ಅಂಡ್ ವೈಟ್ ಅಲ್ಲಿ ನೋಡ್ರಿ ಅಣ್ಣ ಹೆಂಗಿದ್ದಾರೆ, ಅಣ್ಣನ್ ಸ್ಮೈಲು. ಅಣ್ಣ ನೀವ್ ಏಯ್ಟೀನ್ ಅಲ್ಲಿ ಇರ್ಬೇಕಾದ್ರೆ ಸಿಕ್ಕಿದ್ರೆ ಅಣ್ಣನ್ ನೋಡಿ ನೀವು ಫಿದಾ ಆಗ್ಬಿಡ್ತಾ ಇದ್ರಿ. ಬಿಡ್ರಿ ಬೇಡ, ಆಮೇಲೆ ಅಣ್ಣಮ್ಮ ಇವಾಗ ಬಂದಿದೆ ಗಾಯ್ಸ್, ಕಪ್ಪೆ ಹೊಡಿತಿದ್ದಾರೆ ನೋಡ್ಬೋದು ನೀವು ಇಲ್ಲಿ.
ಏಯ್ಟಿ ಆಗೋಗವ್ರೆ.
ಗಾಯ್ಸ್ ಇವಾಗ ನಮ್ ನಮ್ಮ ಏರಿಯಾ ಅಣ್ಣಮ್ಮ ರೆಡಿ ಆಗಿದೆ. ಕೇಳಿಸ್ತಿರ್ಬೋದು ಒಂದ್ ಸ್ವಲ್ಪ ಕೇಳಿಸ್ತಿಲ್ಲ ಟಪ್ಟೆ ಹೊಡೆಯೋ ಕಾರಣದಿಂದ. ನಮ್ಮ ಏರಿಯಾ ಅಣ್ಣಮ್ಮ ರೆಡಿ ಆಗಿದೆ, ತೋರಿಸ್ತೀನಿ ನಿಮ್ಗೆ. ಸೊ ಗಾಯ್ಸ್ ನಮ್ ಸಂಜು ಅಣ್ಣ ಸಿಕ್ಕಿದ್ದಾರೆ.
ಒಳಗ್ ದೇವಸ್ಥಾನ ಒಳಗ್ ಬಾರೋ.
ನಮ್ ಸಂಜು ಅಣ್ಣ ಸಿಕ್ಕಿದ್ದಾರೆ. ಹಾಯ್ ಮಾಡಿ ಸಂಜು.
ಗಾಡಿ ಅಲ್ಲಿ ಆಚೆನೆ ನೋಡಿ, ಇನೋವಾ ಐತ್ ನೋಡಿ, ಇನೋವಾ
ಹಾಯ್. ಅವರು ಸ್ವಲ್ಪ ನಾಚಿಕೆ ಸ್ವಭಾವ, ಅದಕ್ಕೆ ಎತ್ತಲ್ಲ ಅವರು. ಇವರು ಆಕ್ಚುಲಿ ನಮ್ ನಮ್ ಏರಿಯಾದಲ್ಲಿ ಪೂರ್ತಿ ಫೇಮಸ್ ಇವರು.
ಏಯ್ ಡಿಕ್ಕಿ ಫುಲ್ ಕಣ, ಡಿಕ್ಕಿಲಿ ಏನೂ ಇಲ್ಲ.
ಇವರು ನೋಡಿ ನೋಡಪ್ಪ, ಶಿವಣ್ಣನೇ ಅಣ್ಣ ತರಕಾರಿ ಬೀನ್ಸು ಕ್ಯಾರೆಟ್ ಎಲ್ಲ ಫುಲ್ ಅಣ್ಣಂದೇ ಪ್ರಯತ್ನ. ಬಿಸಿಬೇಳೆ ಬಾತು ಎಲ್ಲ ನೋಡ್ರಿ, ಜನರೆಲ್ಲ ಫುಲ್ ತಿಂತಿದ್ದಾರೆ. ಎಲ್ಲ ಕಾರಣ ಬಂದು ಅಣ್ಣ. ಅಣ್ಣ ನೀವೇನನ್ನ ಮಾತಾಡ್ಬೇಕಣ್ಣ ನಮ್ದಾಗಾಗ?
ಹಾ, ನೀನೇ ಮಾತಾಡ್ತಾ ಇದೆಯಲ್ಲಪ್ಪ.
ಅಣ್ಣ ನೀವ್ ಮಾತಾಡಿದ್ರೆ ಖುಷಿ.
ನೀನ್ ನೋಡಿ, ಎಲ್ಲಾರು ಇವಾಗ Yelachanahalli ಅಣ್ಣಮ್ಮ ಕುಣಿಸ್ತಾ ಇದ್ದೀರಿ.
ನೀರ್ ಬೇಕು
ಸುಮಾರು ನಾಳೆ ಒಂದು ಹತ್ತು ಹದಿನೈದು ಸಾವಿರ ಜನಕ್ಕೆ ಊಟ ಇದೆ. ದಯಮಾಡಿ ಎಲ್ಲ ಆ ಭಾಗದವ್ರ ಜನ ಎಲ್ಲ ಬರ್ಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ.
ಅಷ್ಟೇ.
ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ.
ಅಣ್ಣಮ್ಮ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡಿ. ಸೊ ಗಾಯ್ಸ್ ಅಣ್ಣಮ್ಮ ದೇವಿ ಒಳಗಡೆ ರೆಡಿ ಆಗ್ತಿದೆ. ಸೊ ಇದು ಪಲ್ಲಕ್ಕಿ ತರಿಸಿದ್ದಾರೆ, ಇದ್ರಲ್ಲೇ ಫುಲ್ ಉತ್ಸವ ಮಾಡಿಸ್ಕೊಂಡು ಏರಿಯಾಗೆ ಎತ್ಕೊಂಡೋಗಿ ಫುಲ್ಲು ಸೈಕ್ ಇದೆ. ಸೊ ಬನ್ನಿ ಮುಂದೆ ಶಿವ ಇದ್ದಾರೆ. ಸೊ ಇದು ಪಲ್ಲಕ್ಕಿ ರೆಡಿ.
ಕೋಳಿ ಕುರಿ ಕೊಯ್ತೀವಿ, ವಾತನ ಕಡಿತೀವಿ.
ಸೊ ಗೈಸ್, ಇವಾಗ ಮೆಜೆಸ್ಟಿಕ್ ಹತ್ರ, ಮೆಜೆಸ್ಟಿಕ್ ಇಂದ ಎತ್ಕೊಂಡು ಹೋಗ್ತಾ ಇದೀವಿ ಏರಿಯಾ ಅಣ್ಣಮ್ಮನ. ಸೊ ನೋಡ್ಬೋದು ಎಲ್ಲ ಬರ್ತಿದೆ. ವಾಯ್ಸ್ ಇವಾಗ ಹಿಂದೆಗಡೆ ಬರ್ತಿದೆ, ಸೊ ಕೇಳಿಸಲ್ಲ ವಾಯ್ಸ್ ನೋಡಿ. ಸೊ ಏರಿಯಾಗೆ ಹೋಗಿ ಸಿಗ್ತೀನಿ ನಾನು ನಿಮ್ಗೆ. ಏರಿಯಾದಲ್ಲಿ ಕುಣಿಸುತ್ತೆ ಎಲ್ಲ ವಿಡಿಯೋಸ್. ಇವಾಗ ಎಲ್ಲ ಟ್ರಾಫಿಕ್ ಆಗಿದೆ. ಸೊ ಕಾಟನ್ ಪೇಟೆ, ಮೆಜೆಸ್ಟಿಕ್ಕು ಕಾಟನ್ ಪೇಟೆ ಇಂದ ಒಂದ್ ಸ್ವಲ್ಪ ಒಳಗಡೆಯಿಂದ ಹೋಗ್ತಿದೀವಿ. ಒಂದ್ ಸ್ವಲ್ಪ ಸಾರಕ್ಕಿಲ್ ಫ್ರೀ ಆಗುತ್ತೆ ಅಲ್ಲ, ಯಾಕಂದ್ರೆ ನಮ್ಮ ಏರಿಯಾಗ ಹತ್ರ ಅಲ್ಲ ಸಾರಕ್ಕಿ, ಜರ್ನಳ್ಳಿ, Yelachanahalli ಬರುತ್ತೆ. ಸೊ ಅದರಿಂದ ಅಲ್ಲಿಂದ ವಿಡಿಯೋ ಕ್ಯಾಪ್ಚರ್ ಮಾಡೋಣ ಅಂತ ಇದ್ದೀನಿ. ಇಲ್ಲೇನಂದ್ರೆ ಫುಲ್ ಟ್ರಾಫಿಕ್ಕು ಸಮಸ್ಯೆ, ಸೌಂಡು ಎಲ್ಲ ಕ್ರ್ಯಾಕ್ ಆಗಿ ನನ್ನ ವಾಯ್ಸು ಕೇಳಿಸಲ್ಲ, ಆಮೇಲೆ ನಿಮಗೂ ಏನೂ ಕೇಳಿಸಲ್ಲ, ಅದು ಸ್ವಲ್ಪ ಕನ್ಸೆಸ್ಟ್ ಆಗುತ್ತೆ ಅಂತ. ಸೊ ಸಾರಕ್ಕಿಯಿಂದ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಕಾಟನ್ ಪೇಟೆ ಬಿಟ್ವಿ, ಸಾರಕ್ಕಿಲ್ ಸಿಗ್ತೀನಿ ನಾನು ನಿಮಗೆ. ನಾ ಇವಾಗ ಚಾಮರಾಜಪೇಟೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸೊ ಗಾಯ್ಸ್, ಅಂಕಲ್ ಸಿಕ್ಕಿದ್ದಾರೆ. ಅಂಕಲ್ ನನ್ನ ಬ್ಲಾಗ್ ಆಯ್ ಹೇಳ್ತಾರೆ ನೋಡಿ. ಅಂಕಲ್ ಆಯ್ ಹೇಳಿ. ಹಳೆ ಬ್ಲಾಗ್ ಅಲ್ಲಿ ಅಣ್ಣ ಅಂಕಲ್, ಅಂಕಲ್ ಅವ್ರ ಮಗ ಬಂದಿದ್ರು. ಈ ಬ್ಲಾಗ್ ಅಲ್ಲಿ ಅಂಕಲ್ ಬಂದಿದ್ದಾರೆ. Thanks uncle. ಇಲ್ಲಿ ನೋಡಿ ಗಾಯ್ಸ್, ಎಲ್ಲ ಇಲ್ಲೇ ಇದ್ದಾರೆ Yelachenahalli boys, upcoming Instagrammer. So ಅಂತೂ ಇಂತೂ ಅಣ್ಣಮ್ಮನ ಬನಶಂಕರಿ ಹತ್ರ ತಗೊಂಡ್ ಬಂದ್ಬಿಟ್ವಿ. ಇನ್ನೇನ್ ಏರಿಯಾಗೆ ಇನ್ನ ಟೂ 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 ಕಿಲೋಮೀಟರ್ಸ್ ಇದೆ ಸುರ, ಟೂ ಟೂ ಕಿಲೋಮೀಟರ್ಸ್ ಇದೆ. ಇನ್ನ ಆದಷ್ಟು ಬೇಗ ನಾವು ಯಲಚನಹಳ್ಳಿಗೆ ರೀಚ್ ಆಗ್ತೀವಿ. ಸೊ ಬನ್ನಿ, ಲೋ ನಾವು ಅಪ್ಪ ಇರ್ಬೇಕು, ನಡಿ ಸೀದಾ. ಸೊ ಬನಶಂಕರಿಲಿ ಇದೀವಿ. ಕಾರಣಾಂತರಗಳಿಂದ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ, ಎಲ್ಲ ಫುಲ್ ಟ್ರಾಫಿಕ್ ಅಲ್ಲಿ ಒದ್ದಾಡ್ತಿದೀವಿ. ಸೊ ಇನ್ನ ಕೆಲವೇ ನಿಮಿಷಗಳಲ್ಲಿ ಏರಿಯಾದಲ್ಲಿ ಸಿಗ್ತೀವಿ, ಬನ್ನಿ.
ಸೊ ಯೂಟ್ಯೂಬ್ ಫ್ಯಾಮಿಲಿ ಇನ್ನೇನ್ ಹತ್ತತ್ರ ಬಂದ್ಬಿಟ್ಟಿದೀವಿ ಏರಿಯಾ ಹತ್ರ. ಎಲ್ಲ ಅಲ್ಲಿ ಹಿಂದೆ ಇದೆ, ಬರ್ತಿದ್ದಾರೆ. ನಾವು ಇನ್ನೇನ್ ಕೆಲವೇ ನಿಮಿಷ ಇನ್ನೇನ್ ಅಣ್ಣ ಇಲ್ಲ ನೋಡ್ರಿ ಇಲ್ಲಿ ಗಾಯ್ಸ್.
ಏ ಅದೆಲ್ಲ ತೋರ್ಸ್ ಅಣ್ಣ.
Hi guys. ಹ್ಮ್
ಇಲ್ಲಿ ನೋಡಿ, ಇಲ್ಲಿ ಇಳ್ಕೊ ನೀನು ಇಲ್ಲಿ.
ಓ ಎಲ್ಲ ಇಲ್ಲೇ ಅವ್ರೆ. ಸೊ ಸೊ ಎಲ್ಲ ಬೇಡ ನಡಿಯೋ, ಹಂಗೆ ನಡಿಯೋ. ಸೊ ಎಲ್ಲ ಇವಾಗ ಇಲ್ಲೇ ಪ್ರಿಪೇರ್ ಆಗ್ತಿದ್ದಾರೆ ನೋಡ್ರಿ. ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲ ಅಣ್ಣ ಮಗೆ ಕಾಯ್ತಿದ್ದಾರೆ. ಓ ಓ ಲೋ ಸೆಟ್ ಸೆಟ್ಟು ಲೋ ಇಲ್ಲೋಡ ಇಲ್ಲಿ ಹಾಯ್ ಮಾಡೋ. ಸೊ ಇನ್ನೇನ್ ಏರಿಯಾಗ ಅಣ್ಣಮ್ಮ ಬಂದ್ಬಿಟ್ಟಿದೆ ಗಾಯ್ಸ್. ಸೊ ಬನ್ನಿ ಹೋಗೋಣ ಬೇಗ. ನಮ್ ಧನು ಬ್ರೋನು ಸಿಕ್ಕಿದ್ದಾರೆ. ನೆಕ್ಸ್ಟ್ ಅವರು ಒಂದ್ ಚಾನಲ್ ಓಪನ್ ಮಾಡ್ತಾರೆ, ಬೇಗ ಅವ್ರದ್ದು ಹಂಡ್ರೆಡ್ ಕೆ ಮಾಡಿ ಪಕ್ಕಾ ಮಾಡ್ತಾರೆ ಅವರು. ಸೊ ಇವಾಗ ಏರಿಯಾದಲ್ಲಿ ಅಣ್ಣಮ್ಮ ಬಂದ್ಬಿಟ್ಟಿದೆ. So guys welcome channel. So ಎಲ್ಲ ಕಾಯ್ತಿದ್ದಾರೆ ಅಲ್ಲಿ. ಇವರು ಆಯ್ ಹೇಳ್ತಾರೆ ನಮ್ಮ ಚಾನಲ್ಗೆ.
ಇವಾಗ ಎಲ್ಲಾರ ಮೇಲೆ ಹೊಡಿಯೋಣ. ಅದು red yellow white white shirt.
so ಬನ್ನಿ.
ಬೈಲಿ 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 ಬ್ರೋ. Hi bro. ತಮ್ತೆ ನಂದಣಿಗೆ ತಮ್ತೆ ನಂದಣಿಗೆ. ನನ್ ಕ್ಯಾಮ್ರಾ ಕ್ಲಾರಿಟಿ ಬರಕ್ಕೆ ಸಂಜಯ್ ಅವ್ರ ಕಾರಣ. ಇವರೇ ನೋಡಿ ಅದು. ಗಾಯ್ಸ್.
ಪಾಂಡುಪುರದಲ್ಲಿ ನಮ್ಮ ಧರ್ಮರಾಯರಿದ್ದರು. ಹೆಣ್ಣಿಂದ ವನವಾಸವೆಂದು ಸತಿಯ ನಿಂದಿಸಿದ್ದರು. ಅತ್ತಳಮ್ಮ ದ್ರೌಪದಿಯು ಅಮ್ಮ ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡುಬಾರೆ ಎಂದು ಸೀರೆ ಉಡ್ಸಿ ಬಳೆಯ ತೊಡ್ಸಿ, ಸೀರೆ ಉಡ್ಸಿ ಬಳೆಯ ತೊಡ್ಸಿ ತಾಳಿ ಕಟ್ಟಿಸಿ, ಹೆಣ್ಣು ಇಲ್ಲದೆ ಧರ್ಮ ಇಲ್ಲ ಎಂದು ಬೋಧಿಸಿ, ಧರ್ಮನಿಗೆ ತಲೆಗೆ ಏಳು, ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ, ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ, ನನ್ನನ್ನು ಶಂಕಿಸಿದರೆ.
ನನ್ನನ್ನು ಶಂಕಿಸಿದರೆ ಪ್ರಳಯ ಎಂದಳಮ್ಮ. ನನಗೆ.
ಸೊ ಫ್ಯಾಮ್, ಸ್ವಲ್ಪ ಕೆಲವು ಕಾರಣಾಂತರಗಳಿಂದ ನಮ್ಮ ಹುಡುಗನ್ ಸ್ವಲ್ಪ ಹುಷಾರಿರ್ಲಿಲ್ಲ, ಅವನ ಹತ್ರ ಹೋಗ್ಬಿಟ್ಟಿದ್ದೆ. ಬಟ್ ಮೇಯ್ನ್ ಸೀನೇ ಮಿಸ್ ಮಾಡ್ಕೊಂಡೆ ಅಣ್ಣಮ್ಮ ಕುಣ್ಸೋದ್ನ. Because ಇವಾಗ ಅಟ್ಲೀಸ್ಟ್ ಅಲ್ಲನ ಹೋಗಿ ನೋಡ್ಕೊಂಬರೋಣ ಹೆಂಗಿದೆ ಏನ್ ಕತೆ. ಯಾಕಂದ್ರೆ ಏರಿಯಾ ಅಣ್ಣಮ್ಮ ನೋಡ್ರಿ, ನೋಡ್ಬೋದು ನೀವು ಫುಲ್ ಹಿಂದೆಗಡೆ ಲೈಟ್ ಊರ ಹಬ್ಬ ತರ. ಅದಕ್ಕೆ ಇವಾಗ ಅಣ್ಣಮ್ಮ ಹತ್ರ ಹೋಗೋಣ ಬನ್ನಿ. ಅದು ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ, ಬೇಜಾರಾಗೋಯ್ತು. ಸಕ್ಕದಾಗಿರುತ್ತೆ ಆ ವಿಡಿಯೋ, ಹೆಂಗಾನ ಮಾಡಿ ಹುಡುಕ್ಬೇಕು. ಸೊ ಹುಡ್ಕೋಣ. ಸೊ ಅಲ್ಲಿ ಅಣ್ಣಮ್ಮ ಹತ್ರ ಹೋಗಿ ತೋರಿಸ್ತೀನಿ ನಿಮ್ಗೆ.
ಅವ್ನ್ ಗಾಡಿ ಇಲ್ಲೇ ಹಾಕ್ಬಿಟ್ರೆ ಬೆಸ್ಟ್ ಅಲ್ವಾ?
ಸರಿಗ್ ರೆಡಿ ಆಗಿದೆ, ಸೊ ಹೋಗೋಣ ಬನ್ನಿ.
ಗಾಡಿ ಇಲ್ಲೇ ಹಾಕ್ಬಿಟ್ಟು.
ಹ್ಮ್ ಸೊ ಗಾಯ್ಸ್, ರಂಗೋಲಿ ಕಾಂಪಿಟೇಷನ್ ನಡೀತಿದೆ ಫುಲ್ ಎಲ್ಲ ಕಡೆ, ಫುಲ್ ರಂಗೋಲಿ ಕಾಂಪಿಟೇಷನ್ ನೋಡ್ಬೋದು. ಸೊ ಗಾಯ್ಸ್, ಅಂತೂ ಇಂತೂ ಅವಾಗ್ಲಿಂದ ಎಷ್ಟು ಚೆನ್ನಾಗಿತ್ತು ಅಂದ್ರೆ ರೋಡು ನೀವು ನೋಡಿ ಇವಾಗ ನೋಡ್ಬೋದು. ಎಷ್ಟು ಮಿಸ್ ಮಾಡ್ಕೊಂಡೆ ಅಂದ್ರೆ ಅಂತೂ ಇಂತೂ ಲಾಸ್ಟಲ್ಲೂ ಅಣ್ಣಮ್ಮ ನೋಡಿದೆ ಇವಾಗ. ಸೊ ಎಲ್ಲ ಆಗಿದೆ, ಎಲ್ಲ ಎಲ್ಲ ಫುಲ್ ಡೆಕೋರೇಷನ್ ನೋಡ್ಬೋದು ನೀವು ಇಲ್ಲಿಂದ ನೋಡಿ. ಸಾಗರ್ ಅಣ್ಣ ಇದ್ದಾರೆ. ಅಣ್ಣ ಒಂದ್ ಮಸ್ತಾಗ ಒಂದ್ ಏನಣ್ಣ ಹೇಳ್ರಿ ಅಣ್ಣ. ಲೋ ಸೈಡ್ ಬರೋದು. ಹಾ ಸಾರಿ ಬ್ರೋ.
ಕಸ ಹೊಡ್ಯಕ್ ಹೋಗಿದ್ದೀನಿ ಕಸ ಹೊಡ್ಯಕ್ ಹೋಗಿದ್ದೀನಿ ಅಂದ್ರೆ ಏ ಇಲ್ಲಪ್ಪ ನನ್ಗೆ ಗೊತ್ತಾಯ್ತು ಅಂತ.
ಲೋ ಮಚ್ಚಿ ಇಲ್ಲ ಮಚ್ಚಿ, ಸಾಕು ಇದೊಂದು. ಗಾಯ್ಸ್, ಕಾವ್ಯಾನ್ ಮೀಟ್ ಮಾಡ್ದೆ ಇಲ್ಲಿ ಅಣ್ಣಮ್ಮ ಹತ್ರ ರಂಗೋಲಿ ಬಿಡ್ತಿದ್ದಾಳೆ ನೋಡಿ, ಫುಲ್ ಅವ್ರದೇ ರಂಗೋಲಿ. ಏ ಏ ಸೈಡ್ ಬಾ, ಸೈಡ್ ಬಾ ಪುಟಿ. ಏ ಆಯ್ತು ಬಾಮ್ಮ ಸೈಡ್ಗೆ. ಆ ಹೇಳು, ನನ್ಗೆ ಏನು ಹೇಳಲ್ವಾ?